ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ಏನಪ್ಪ ವಿಷಯ ಅಂತಂದರೆ, ಇವತ್ತು ಎಲ್ಲಿ ನೋಡಿದ್ರೂ ಕೂಡ ಡೈವರ್ಸ್ ಡೈವರ್ಸ್ ಡೈವರ್ಸ್. ಈ ಡೈವರ್ಸ್ಗಳಿಗೆ ಕಾರಣ ಏನು, ಯಾಕಾಗ್ತಾ ಇದ್ದಾವೆ ಡೈವರ್ಸು? ನಮ್ಮ ಭಾರತ ದೇಶದಲ್ಲಿ 100 ಮದುವೆಗಳಾದರೆ 1ರಿಂದ 2% ಡೈವರ್ಸ್ ಕೇಸ್ ಇದೆಯಂತೆ, 2% ಡೈವರ್ಸ್ ಕೇಸ್ ಇದೆಯಂತೆ. ಆದರೆ ಅಮೇರಿಕಾ ದೇಶಗಳಲ್ಲೆಲ್ಲ 50% ಇದೆಯಂತೆ ಡೈವರ್ಸ್ ಕೇಸು. ನೋಡಿ, ನಮ್ಮ ದೇಶದಲ್ಲಿ ಇತ್ತೀಚೆಗೆ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಹೋಗ್ತಿದ್ದಾವೆ. ಇದರಿಂದ ಏನು ಅನಿಸುತ್ತೆ ಅಂತಂದರೆ, ಯಾಕಪ್ಪ ಇಷ್ಟೊಂದು ಡೈವರ್ಸ್ ಕೇಸ್ಗಳಾಗ್ತಾ ಇದ್ದಾವೆ? ಇದನ್ನ ಸ್ಟಡಿ ಮಾಡಿ ನೋಡಿದಾಗ ಎಲ್ಲಿ ನಮ್ಮ ಯುವ ಜನತೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ, ಎಲ್ಲಿ ಎಡವಟ್ಟುಗಳನ್ನ ಮಾಡ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ವಿಷಯ ಯಾಕಪ್ಪ ಬಂತು ಅಂದರೆ, ಚಾಹಲ್, ಯಜುವೇಂದ್ರ ಚಾಹಲ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅವರು ನಮ್ಮ ದೇಶದಲ್ಲಿ ಒಂದು ಅತ್ಯುತ್ತಮ ಬೌಲರ್. ಅವರು RCBಲಿ ಕೂಡ ಇದ್ದರು, ಈಗ ಬೇರೆ ಇದರಲ್ಲಿ ಆಡ್ತಾ ಇದ್ದಾರೆ ಫ್ರಾಂಚೈಸಿನಲ್ಲಿ. ಈಗ ಅವರ ಪತ್ನಿ ಅವರಿಗೆ ಡೈವರ್ಸನ್ನು ಕೊಟ್ಟಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲೇ ಗೆಸ್ ಮಾಡಿದ್ದೆ, ಮೋಸ್ಟ್ಲಿ ಫ್ಯೂಚರ್ ಡೇಸ್ಗಳಲ್ಲಿ ಈ ಥರ ಆಗ್ಬೋದೇನೋ ಅಂತ. ಯಾಕೆಂದರೆ ಆ ಹುಡುಗಿ ಯಾವಾಗ ಅಂದರೆ ನೋಡಲಿ, ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದು ಇಂಥವೇ ಇತ್ತು. ಇರಲಿ, ಅದೇನೇ ಇರಲಿ, ಅದು ಕಾರಣಗಳೇನಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಆ ಒಂದು ವಿಷಯಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ. ಮೊದಲನೇದು, ಗಂಡ ಹೆಂಡತಿ ಆಗಿರ್ತಾರೆ, ಆಗ ಗಂಡ ಕುಡುಕ ಆಗಿರ್ತಾನೆ. ಕೆಲವರಿಗೆ ಕುಡಿಯೋದು ಇಷ್ಟ ಇರಲ್ಲ, ಯಾವಾಗಲೂ ಕುಡ್ಕೊಂಬರೋದು, ಏನು ಕೆಲಸ ಮಾಡದೇ ಇರೋದು, ಈ ಥರ ಆದಾಗಲೂ ಕೂಡ ಡೈವರ್ಸ್ಗಳಾಗ್ತವೆ. ಕುಡ್ಕೊಂಬರೋದು ಅಥವಾ ಸ್ಮೋಕ್ ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ, ಆವಾಗಲೂ ಕೂಡ ಹೆಂಡ್ತಿಗೆ ಅದು ಇರಿಟೇಷನ್ ಅನಿಸುತ್ತೆ ರೀ. ಈಗ ಹೆಂಡ್ತಿ ಮುಂದಿರ್ತಾಳೆ, ಅವಳಿಗೆ ಅದು ಇರಿಟೇಷನ್ ಅನ್ನಿಸ್ತಿರುತ್ತೆ, ಅದು ಒಂಥರ ಅಸಹ್ಯ ಅನ್ನಿಸ್ತಿರುತ್ತೆ. ಅವಳು ಮುಂದೆ ಯಾವಾಗಲೂ ಸಿಗರೇಟ್ ಸೇದ್ತಾ ಇದ್ರೆ ಆಕೆಗೆ ಯಾವತ್ತು ಆಕೆ ಆ ಥರದ ಸಂಸಾರದಲ್ಲಿ ಬೆಳೆದೇ ಇಲ್ಲ ಅಂದಾಗ, ಆಕೆ ಮುಂದೆ ಆ ರೀತಿ ಸಿಗರೇಟ್ ಸೇದ್ತಾ ಕೂತ್ಕೊಂಡಾಗ ಆಕೆಗೆ ಅಬ್ಸಲ್ಯೂಟ್ಲಿ ಅಸಹ್ಯ ಅನಿಸುತ್ತೆ. ಆಗ ನಾನು ಏನಪ್ಪ ಲೈಫ್ ಲಾಂಗ್ ಇದನ್ನ ಹೆಂಗಪ್ಪ ತಡ್ಕೊಂಡಿರೋದು ಅನ್ನೋ ಥರ ಆಗುತ್ತೆ. ಅಬ್ಸಲ್ಯೂಟ್ಲಿ ಡೈವರ್ಸ್ ಆಗುತ್ತೆ ಸ್ನೇಹಿತರೆ. ಕುಡಿತಾ ಇದ್ರೂ ಕೂಡ ಡೈವರ್ಸ್ ಆಗುತ್ತೆ. ನೀವುಗಳು ಹೆಂಡ್ತಿ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಓಕೆ, ಇಲ್ಲ ಅಂದರೆ ಡೈವರ್ಸ್ ಆಗೋದೆ. ನೀನು ತುಂಬ ಸಾಚ ಒಳ್ಳೆಯವನು ಅಂದರೂ ಕೂಡ ನೀನು ಕುಡ್ತಾ ಅನ್ನೋದಿದ್ರೆ ಡೈವರ್ಸು ಆದೇ ಆಗುತ್ತೆ. ಹಂಗಂತ ಅನುಸರಿಸ್ಕೊಂಡು ಹೋಗೋರು ಇದ್ದಾರೆ, ಅದು ಒಂದು ಪಾರ್ಟ್ ಆಫ್ the reason. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಫೈನಾನ್ಸ್. ಫೈನಾನ್ಸಲ್ಲಿ ಸ್ನೇಹಿತರೆ ನೋಡಿ, ಕೆಲವರು ಏನಾಗುತ್ತೆ ಅಂತಂದರೆ, ಹುಡುಗ 50,000 ಸಂಬಳ ಅಂತ ಮದುವೆ ಆಗ್ಬಿಡ್ತಾರೆ. ಅಲ್ಲಿ ಆ ಹುಡುಗಂಗೆ 15-20 ಸಾವಿರ ಬರ್ತಿರುತ್ತೆ. ಆ ಹುಡುಗಿ ಏನೋ ನಾನು ಗಂಡನ ಜೊತೆ ಇದ್ರೆ ನಾನು ಹಂಗಿರ್ಬೋದು, ಅವ್ನು ಒಳ್ಳೆ ಸಂಬಳ, ನಾನು ಹಂಗೆ ನೋಡ್ಕೊಂತಾನೆ ಹಿಂಗೆ ನೋಡ್ಕೊಂತಾನೆ, ನನಗೆ ತಿಂಗಳ ತಿಂಗಳ ಶಾಪಿಂಗಿಗೆ ಕರ್ಕೊಂಡು ಹೋಗ್ತಾನೆ, ಹಂಗೆ ಹಿಂಗೆ ಅನ್ನೋ ಥರ ಎಲ್ಲ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾಳೆ. ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕಾಗದೇ ಇದ್ದಾಗ ಅವಳಿಗೆ ಬೇಜಾರಾಗುತ್ತೆ, ಅಬ್ಸಲ್ಯೂಟ್ಲಿ ಬೇಜಾರಾಗುತ್ತೆ. ಪ್ಲಸ್ ಜಗಳಗಳಾಗ್ತವೆ, ಪ್ಲಸ್ ಡೈವರ್ಸ್ ಆಗಿಬಿಡುತ್ತೆ. ಇದು ಒಂದು ಕಾರಣ ಇರುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಟ್ರೆಡಿಷನಲ್. ಸ್ನೇಹಿತರೆ ನೋಡಿ, ಕೆಲವರಿಗೆ ಟ್ರೆಡಿಷನಲ್ ಅಂದರೆ ತುಂಬ ಇಷ್ಟ ಇರುತ್ತೆ. ಮನೆ ಹೆಣ್ಣುಮಗಳು ಅಂತಂದರೆ ಹಂಗೆ ಇರಬೇಕು, ಮೈ ತುಂಬ ಬಟ್ಟೆ ಹಾಕಬೇಕು, ಎಲ್ಲರನ್ನೂ ಗೌರವದಿಂದ ಮಾತಾಡಿಸ್ಬೇಕು, ಈ ಥರ ಎಲ್ಲ ಇರುತ್ತೆ. ಆದರೆ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ ಅರ್ಧಂಬರ್ಧ ಬಟ್ಟೆಗಳು, ತೊಡೆ ಕಾಣಿಸೋ ಥರ ಬಟ್ಟೆಗಳು, ಎದೆ ಕಾಣಿಸೋ ಥರ ಬಟ್ಟೆಗಳು, ಈ ಥರ ಎಲ್ಲ ಹಾಕ್ಕೊಂಡಾಗ ಅಬ್ಸಲ್ಯೂಟ್ಲಿ ಅವ್ರಿಗೆ ಬೇಜಾರಾಗುತ್ತೆ. ಈ ಹುಡುಗಿನೇ ಬೇಡಪ್ಪ, ಡೈವರ್ಸ್ ಮಾಡಿಬಿಡೋಣ, ಈ ಥರ ಒಂದು ಬೇಜಾರಾಗುತ್ತೆ. ಈಗ ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ಹೆಂಡತಿ ಕೆಲವೊಂದು ಭಾಗಗಳನ್ನ ನಾನೇ ನೋಡಬೇಕು, ಬೇರೆಯವ್ರು ನೋಡಬಾರ್ದು ಅನ್ನೋ ಥರ ಇರುತ್ತೆ. ಆ ಥರ ಕೆಲವೊಂದು ಇರ್ತವೆ. ಈಕೆ ಎಲ್ಲದನ್ನು ಬೇರೆಯವ್ರಿಗೆಲ್ಲ ತೋರಿಸ್ತಾ ಕೂತ್ಕೊಂಡ್ರೆ ಏನಾಗುತ್ತೆ? ಕೆಲವು ಹೆಣ್ಮಕ್ಳು ಏನಾಗುತ್ತೆ? ಬೇಜಾರಾಗುತ್ತೆ ಅಬ್ಸಲ್ಯೂಟ್ಲಿ. ಅದು ಡೈವರ್ಸ್ಗೆ ಕಾರಣ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಅಕ್ರಮ ಸಂಬಂಧ, ಫೈನಾನ್ಸ್ ಇವೆಲ್ಲ ಆದಮೇಲೆ ಅಕ್ರಮ ಸಂಬಂಧ ಆಗಲೇಬೇಕಾಗುತ್ತೆ ಒಂದೊಂದು ಟೈಮು. ಫೈನಾನ್ಷಿಯಲಿನೇ ಆಕೆ ಇವನ್ನ ಪ್ರೀತಿ ನಂಗೆ ಯಾಕೆ ಬೇಕು, ಫೈನಾನ್ಷಿಯಲಿ ಫಿಟ್ ಇದ್ದಾನೆ ಅದಕ್ಕಾಗಿದ್ದೀನಿ ಅನ್ನೋ ಥರ ಆದರೆ, ಮುಂದೆ ಈತ ಫೈನಾನ್ಷಿಯಲಿ ಫಿಟ್ ಇಲ್ಲ ಅಂತ ಗೊತ್ತಾದರೆ ಮುಂದೆ ಅದು ವಾಲದೆ ಅಕ್ರಮ ಸಂಬಂಧದ ಕಡೆಗೆ ತಿಳ್ಕೊಂಬಿಡಿ. ಈಗ ಇವನಿಗೊಂದು 15,000 ಸಂಬಳ ಬರ್ತಿರುತ್ತೆ, ಅಪಾರ್ಟ್ಮೆಂಟಲ್ಲಿ ಬೇರೆ ಯಾವನಾರು ಒಂದು 60-70 ಸಾವಿರ ಸಂಬಳ ಬರೋನು ಇರ್ತಾನೆ. ಕೆಲವು ಲೇಡೀಸ್ ಆ ಕಡೆ ಆಟೋಮೆಟಿಕ್ಕಾಗಿ ವಾಲಿ ಬಿಡ್ತಾರೆ, ಏಯ್ ಅವನು ಮದುವೆ ಆದರೆ ಚೆನ್ನಾಗಿರುತ್ತಪ್ಪ, ಇವನು ಯಾರು, ಇವನು ಲೈಫ್ ಲಾಂಗ್ ಹಿಂಗೆ ಇರ್ಬೇಕು, ಇವನ ಜೊತೆ ಹಿಂಗೆ ಏನು ತಂದು ಕೊಡಲ್ಲ, ತಿಂಗಳ ಪೂರ್ತಿ ಆದರೂ ಕೂಡ ನನಗೆ ಶಾಪಿಂಗ್ ಮಾಡಿಸಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ಅದು ಹಂಗೇನೇ ಇದಾಗೋಗ್ಬಿಡುತ್ತೆ. ಆವಾಗ ಇನ್ನೊಬ್ಬ ಎತ್ತಾಕೊಂಡು ಹೋಗ್ಬಿಡ್ತಾನೆ, ಆಗ ಡೈವರ್ಸ್ ಆಗುತ್ತೆ, ಮತ್ತೆ ಜೀವನಾಂಶ ಅದು ಇದು ಅಂತ ಎಲ್ಲ ಬರುತ್ತೆ ಸ್ನೇಹಿತರೆ. ಈ ಥರ ನೋಡೋದಾದರೆ ತುಂಬಾ ಇರುತ್ತೆ ಸ್ನೇಹಿತರೆ. ಕೆಲವು ಹೆಣ್ಮಕ್ಳಂತೂ ತುಂಬ ಸಿಲ್ಲಿ ಸಿಲ್ಲಿ ರೀಸನ್ಗೂ ಎಲ್ಲ ಡೈವರ್ಸ್ ಕೊಟ್ಟಿರೋ ಉದಾಹರಣೆಗಳು ಇದ್ದಾವೆ. ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಈತನ ಒಂದು ನಡವಳಿಕೆನೇ ಬೇರೆ ಇರುತ್ತೆ, ಆಕೆಯ ನಡವಳಿಕೆನೇ ಬೇರೆ ಇರುತ್ತೆ, ಆದ್ರಿಂದಲೂ ಕೂಡ ಆಗುತ್ತೆ. ಈತ ಸಿಂಪಲ್ ಹುಡುಗ ಇರ್ತಾನೆ, ಆಕೆ ಅತಿ ಹೆಚ್ಚು ಖರ್ಚು ಮಾಡೋವನಿರ್ತಾನೆ ಅಥವಾ ಆತ ಖರ್ಚು ಮಾಡೋವನಿರ್ತಾನೆ, ಈಕೆ ತುಂಬ ಸಿಂಪಲ್ ಇರ್ತಾಳೆ. ಈ ಥರ ಆದಾಗಲೂ ಕೂಡ ಅಬ್ಸಲ್ಯೂಟ್ಲಿ ಆ ಥರ ಆಗುತ್ತೆ. ಆಮೇಲೆ ಸುಮ್ಮನೆ ಇನ್ನೊಂದು ಕಾರಣ ಏನಪ್ಪ ಅಂದ್ರೆ ಅಂದ ಚಂದ ನೋಡಿ ಇಷ್ಟಪಡೋದು. ಏಯ್ ಆ ಹುಡುಗಿ ಸಖತ್ತಾಗಿದ್ದಾಳೆ ಗುರು, ಅವಳನ್ನ ಮದುವೆ ಆಗಬೇಕು ಗುರು, ಅವಳು ಏನು ಗುಣ ಏನು ಅನ್ನೋದು ಗೊತ್ತಿಲ್ಲ, ಸುಮ್ಮನೆ ನೋಡೋಕೆ ಚೆನ್ನಾಗಿದ್ದಾಳೆ, ಅವಳನ್ನ ಮದುವೆ ಆಗಬೇಕು, ಅವಳನ್ನ ಪ್ರಪೋಸ್ ಮಾಡಬೇಕು. ಆಕೆಗೂ ಅಷ್ಟೇ ಅನ್ಸೋದು, ಏ ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ಬೈಕ್ ಇದೆ, ಒಳ್ಳೆ ಆತನ ಗುಣ ಹೆಂಗಿದೆ ಅನ್ನೋದು ಗೊತ್ತಿರಲ್ಲ. ಈಗ ನೋಡಿ, ಕೆಲವು ಲೇಡೀಸ್ಗೆ ಹೇಳೋದು, ಅವನು ಒಳ್ಳೆ ಬೈಕ್ ತಗೊಂಡಿರ್ತಾನೆ, ಯಾವುದು KTM ಯಾವುದೋ ಏನೇನೋ ಬರ್ತಾವಲ್ಲ ಬೈಕ್ಗಳ ಹೆಸ್ರು ನಂಗೆ ಗೊತ್ತಿಲ್ಲ, ರಾಯಲ್ ಎನ್ಫೀಲ್ಡು ಏನೇನೋ, ಒಳ್ಳೆ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇರ್ತಾನೆ. ಈ ಹುಡುಗಿರು ಅವ್ನು ನೋಡಿ ಅಟ್ರಾಕ್ಟ್ ಆಗೋದು, ನಾನು ಆ ಹುಡುಗನ ಜೊತೆ ಹಿಂದಗಡೆ ಕೂತ್ಕೊಂಡು ಬೈಕ್ ಕೂತ್ಕೊಂಡು ಹೋಗ್ತಾ ಇದ್ರೆ ಹೆಂಗಿರುತ್ತೆ ಈ ಥರ. ಆ ಹುಡುಗನ ಗುಣ ಏನು ಅದೇನು ಅದೇನು ವಿಚಾರಿಸಲ್ಲ, ಆ ಸಿಚುಯೇಷನ್ ಅವನ ಮೇಲೆ ಅಟ್ರಾಕ್ಟ್ ಆಗುತ್ತೆ ಅಷ್ಟೇ. ಅವನ ಜೊತೆ ಚೆನ್ನಾಗಿರ್ಬೇಕು. ಅವನು ಯಾಕೆ ಇಷ್ಟ ಆದ? ಅವನ ಹತ್ರ ಬೈಕ್ ಇದೆ, ಅವನು ಒಳ್ಳೆ ಬಟ್ಟೆ ಹಾಕ್ತಾನೆ, ಒಳ್ಳೆ ಸ್ಟೈಲ್ ಮಾಡ್ತಾನೆ, ಅದೇ. ಆಮೇಲೆ ಅವ್ರು ಏನು ಗೊತ್ತಾ, ಅವ್ರು ಈ ಥರ ಹುಡುಗಿ ಬೀಳಲಿ ಅಂತಲೇ ಅರ್ಧ ಆ ಥರ ಸ್ಟೈಲ್ ಮಾಡ್ತಾರೆ. ಆಮೇಲೆ ಅವರ ಮೂಲ ಸ್ಥಿತಿ ಗೊತ್ತಾಗುತ್ತೆ. ಹೆಚ್ಚು ಕಮ್ಮಿ ಅದು ಯಾವುದೋ ಫ್ರೆಂಡ್ ಬೈಕ್ ತಂದಿರ್ತಾನೆ, ಸುಮ್ಮನೆ ಹುಡುಗಿರ ಮುಂದೆ ಆ ಥರ ಬಿಲ್ಡಪ್ ಕೊಡ್ತಿರ್ತಾನೆ. ಆಮೇಲೆ ಮೂಲ ಸ್ಥಿತಿ ಗೊತ್ತಾಗೋದು ನೀವು ಕಣ್ಣೀರು ಹಾಕ್ತೀರಿ. ಅದಕ್ಕೆ ನೀವು ಮೂಲವನ್ನು ವಿಚಾರಿಸ್ಬೇಕು ಅಂತ ಹೇಳೋದು ಸ್ನೇಹಿತರೆ. ಸ್ನೇಹಿತರೆ, ಆಮೇಲೆ ಇಂದಿನ ಇನ್ಸ್ಟಾಗ್ರಾಮ್ ಯುಗದಲ್ಲಿ ಇನ್ನೂ ಒಂದಾಗುತ್ತೆ ಡೈವರ್ಸ್ಗೆ. ಏನಪ್ಪ ಅಂದರೆ, ಹೆಂಡ್ತಿ ಇರ್ತಾಳೆ, ಹೆಂಡ್ತಿ ಬೇರೆಯವನ ಜೊತೆ ರೀಲ್ಸ್ ಮಾಡೋದು, ಕೈ ಕೈ ಹಿಡ್ಕೊಂಡು ರೀಲ್ಸ್ ಮಾಡೋದು ಅಥವಾ ತಬ್ಕೊಂಡು ರೀಲ್ಸ್ ಮಾಡೋದು, ಈ ಥರ ಇದ್ದಾಗ ಆಬ್ಸಲ್ಯೂಟ್ಲಿ ಗಂಡಂಗೆ ಬೇಜಾರಾಗ್ಬಿಡುತ್ತೆ. ಏನಪ್ಪ ಇನ್ನೊಬ್ಬನ ಜೊತೆ ಹೋಗ್ಬಿಟ್ಟು ತಬ್ಕೊತಾಳೆ, ಇದು ಮಾಡ್ತಾಳೆ, ಅದನ್ನ ಅದು ಅಲ್ದಿರ ಅದು ಪಬ್ಲಿಕ್ ಎಲ್ಲ ನೋಡುತ್ತೆ ಅದನ್ನ, ಇದು ಏನು ಬೇಜಾರಂತೂ ಆಗುತ್ತೆ, ಮಾನಸಿಕ ಹಿಂಸೆ ಆಗುತ್ತೆ ಅದು. ನಾರ್ಮಲಿ ಒಬ್ಬ ವ್ಯಕ್ತಿಗೆ ಅವನ ಹೆಂಡತಿ ಹೋಗ್ತಾ ಇರ್ಬೇಕಾದ್ರೆ ಬಸ್ಸಲ್ಲಿ ಯಾವನಾದ್ರೂ ಒಬ್ಬ ಅವಳ ಪಕ್ಕ ಬಂದು ಕೂತ್ಕೊಂಡ್ರೇನೆ ಉರಿತಾ ಇರುತ್ತೆ. ಹಿಂಗಿರುವಾಗ ಇನ್ನೊಬ್ಬನ ಜೊತೆ ರೀಲ್ಸ್ ಮಾಡೋದು, ಇದು ಮಾಡೋದು, ಇದೆಲ್ಲ ಬೇಜಾರಾಗದೆ ಇರಲ್ಲ ಅಂತ ಅದೇ ಆಗುತ್ತೆ. ಈ ಕಾರಣಕ್ಕೆ ಡೈವರ್ಸ್ಗಳು ಆಗ್ತವೆ. ಸ್ನೇಹಿತರೆ, ಇಂದಿನ ಯುಗದಲ್ಲಿ ಡೈವರ್ಸ್ ಕೇಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ವಿಷಯ ಏನಪ್ಪ ಹೇಳ್ಬೋದು ಅಂತಂದರೆ, ಫೈನಾನ್ಸಿಯಲ್ ಮ್ಯಾಟ್ರಲ್ಲಿ ಇನ್ನೊಂದು, ಹುಡುಗನೂ ಒಳ್ಳೆ ಸಂಬಳ ತತ್ತಿರ್ತಾನೆ, ಹುಡುಗನೂ 1 ಲಕ್ಷ ಸಂಬಳ ತತ್ತಿರ್ತಾನೆ, ಹುಡುಗಿನೂ 1 ಲಕ್ಷ ಸಂಬಳ ತರ್ತಿರ್ತಾಳೆ ಅಂದರೆ ಹುಡುಗಿ ಯೋಚನೆ ಮಾಡ್ತಾಳೆ ಯಾವಾಗ, ಅವನ ಅವಶ್ಯಕತೆ ನನಗೇನಿದೆ, ನಾನು 1 ಲಕ್ಷ ಸಂಬಳ ತತ್ತಿದ್ದೀನಿ, ಅವನು ಯಾಕೆ ಬೇಕು ನನಗೆ, ಅವನ ಅವಶ್ಯಕತೆ ಏನಿದೆ, ಬಿಡು, ಅವನು ಬಿಟ್ಟು ಹೋದ್ರೆ ಬೇಕಾದ್ರೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರು ನಾನೇ ಸಾಕೊಂತೀನಿ, ಅವನ ಹತ್ರ ಏನ್ರಿ ಏಕೆ ಕೂತ್ಕೊಳ್ಳೋದು, ಈ ಥರ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ ಸ್ವಾಮಿ. ಇದು ಇಂದಿನ ಕಾಲಮಾನಗಳಲ್ಲಿ ಡೈವರ್ಸ್ಗಳಿಗೆ ಇದಾಗ್ತಾ ಇರೋದು. ಇದಕ್ಕೆ ಕೊನೆನೇ ಇಲ್ವಾ? ಇಲ್ಲಿ ಡೈವರ್ಸ್ ಏನೋ ಆಯಿತು, ಟೋಟಲಿ ಸಫರ್ ಆಗ್ತಿರೋರು ಯಾರು ಇದರಿಂದ?
ನಿಜಕ್ಕೂ ಕೂಡ ಈ ಮದುವೆಯನ್ನ ಕಾನ್ಸೆಪ್ಟ್ ಬಂದಿದ್ದೇ ಗಂಡು ಮಕ್ಕಳನ್ನ ಹಾಳು ಮಾಡೋಕ್ಕೆ ಅನ್ಕೊಂತೀನಿ ನಾನು. ಮದುವೆ ಅನ್ನೋ ಕಾನ್ಸೆಪ್ಟ್ ಬಂದಿದ್ದೆ, ಅದು ಬಂದಿದ್ದು ಒಳ್ಳೆ ಉದ್ದೇಶಕ್ಕೆ. ಆದರೆ ಹೋಗ್ತಾ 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 ಆ ಕಾನ್ಸೆಪ್ಟ್ ಬಗ್ಗೆನೇ ಅಸಹ್ಯ ಹುಟ್ಟೋ ಥರ ಆಗೋಯಿತು. ಮತ್ತು ಮದುವೆ ಆದಮೇಲೆ ಈ ಡೈವರ್ಸ್ ಆಗುತ್ತಲ್ಲ, ಈ ಡೈವರ್ಸ್ಗೆ ಒಂದು ಮಾತು ಹೇಳ್ತೀನಿ ಕೇಳಿ, ಮದುವೆಗೂ ಅಷ್ಟು ಖರ್ಚು ಬರಲ್ಲ, ಡೈವರ್ಸ್ಗೆ ಅಷ್ಟೊಂದು ಖರ್ಚು ಬರುತ್ತೆ. ಮದುವೆ ಕಡಿಮೆ ದುಡ್ಡಲ್ಲಿ ಆಗಿಬಿಡ್ಬೋದು, ಡೈವರ್ಸ್ ಅಷ್ಟು ಅಂತ ಆಗೋದಿಲ್ಲ. ಜೀವನಾಂಶ ಕೊಡಬೇಕು ಆಕೆಗೆ. ನನಗೊಂದು ವಿಚಾರ ಅರ್ಥ ಆಗ್ತಿಲ್ಲ, ಹುಡುಗನೇ ಯಾಕೆ ಹುಡುಗಿ ಗಿಡ ಜೀವನಾಂಶ ಕೊಡಬೇಕು? ಆಕೆನೂ ಕೂಡ ಫೈನಾನ್ಷಿಯಲಿ ಫಿಟ್ ಇದ್ದಾಗ ಇದ್ರೂ ಕೊಡಂಗಿಲ್ಲ ಅಂತ ಹೇಳುತ್ತೆ ಕಾನೂನು. ಹುಡುಗಿ ಕೂಡ ಫೈನಾನ್ಷಿಯಲಿ ಫಿಟ್ ಇದ್ದಾಗ ಹುಡುಗಿಗೆ ಜೀವನಾಂಶ ಕೊಡಂಗಿಲ್ಲ ಅಂತ ಹೇಳುತ್ತೆ, ಆದರೂ ಕೂಡ ಅವ್ರ ಜೀವನಾಂಶ ಕೇಳೋದು. ಎಷ್ಟೋ ಒಂದು ಘಟನೆಗಳು ಆಗಿದ್ದಾವೆ, ಜೀವನಾಂಶ ಕೇಳೋಕ್ಕೆ ಅಂತಲೇ ಕೆಲಸ ಬಿಟ್ಟು ಬಿಡೋದು, ಕೆಲಸ ರಿಸೈನ್ ಮಾಡೋದು, ಈ ಥರ ಎಲ್ಲ ಘಟನೆಗಳಿದ್ದಾಗ ಸ್ನೇಹಿತರೆ, ಇಲ್ಲಿ ಅಬ್ಸಲ್ಯೂಟ್ಲಿ ಸಫರ್ ಆಗ್ತಾ ಇರೋದು ಡೈವರ್ಸಿಂದ ಗಂಡು ಮಕ್ಕಳೇ ಹೊರತು ಹೆಣ್ಮಕ್ಳಲ್ಲ. ಅವ್ರಿಗೆ ಅಂದ್ರಿ ಜೀವನಾಂಶ ಬರುತ್ತೆ, ಆಮೇಲೆ ಇನ್ನೊಬ್ಬನ ಜೊತೆ ಮದುವೆ ಆಗೋದು ಅದೆಲ್ಲ ಇದ್ದೇ ಇರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಕೋರ್ಟು ಕಚೇರಿಗೆಲ್ಲ ಹೋಗಲ್ಲ, ಜೀವನಾಂಶ ಅಂತ ಹೇಳ್ಬಿಟ್ಟು ಇಷ್ಟು ಒಂದು 5 ಲಕ್ಷ ಇಸ್ಕೊಂಡ್ಬಿಡ್ತಾರೆ, ಆಮೇಲೆ ಇನ್ನೊಬ್ಬನ ಜೊತೆ ಮದುವೆ ಆಗಿಬಿಡ್ತಾರೆ ಆರಾಮಾಗೆ. ಇವರು ಅಂತ ಯಾಕೆ ಬೇಕಪ್ಪ ಕೋರ್ಟು ಕಚೇರಿ, ಅವಳ ಪಾಡಿಗೆ ಅವಳು ಹೋಗ್ಲಿ, ಈ ಥರ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ. ಹೀಗಿರುವಾಗ ಸ್ನೇಹಿತರೆ, ಈ ಒಂದು ಮದುವೆ ಅನ್ನೋ ಒಂದು ಬಂಧಕ್ಕೇನೆ ಅವಮಾನ ಮಾಡ್ದಂಗೆ ಆಗ್ತಾ ಇದೆ ಈ ಡೈವರ್ಸ್ ಕೇಸು ಅಂತ ಅನ್ನೋದು. ಈಗ ಬೇರೆ ಫೇಕ್ ಮ್ಯಾರೇಜು, ಫೇಕ್ ಇವರು ಹುಡುಗಿ ಇವರೆಲ್ಲ ಬಂದುಬಿಟ್ಟು ಹುಡುಗರು ಮನೆ ಸುಲಿಗೆ ಹೊಡ್ಕೊಂಡು ತಿಂತಾ ಇದ್ದಾರೆ. ನ್ಯೂಸಲ್ಲೆಲ್ಲ ನೋಡ್ತಾ ಇದ್ದೀವಲ್ಲ, ಯಾವುದೋ ಮುದುವಾಳದ್ದೊಂದು ನ್ಯೂಸ್ ಆಗಿತ್ತಲ್ಲ, ಈ ಥರ ಎಲ್ಲ ಆಗ್ತಾ ಇದೆ. ಸ್ನೇಹಿತರೆ, ಡೈವರ್ಸು ಅನ್ನೋದು ನನ್ನ ಪ್ರಕಾರ ತಗೋಬೇಡಿ. ಯಾಕೆ ತಗೋತೀರಾ ಡೈವರ್ಸು? ಮದುವೆಗೆ ಮುಂಚೆನೇ ನೀವು ಒಂದು 3 ತಿಂಗಳು ಹುಡುಗ ಹುಡುಗಿ ಮಾತಾಡಿ, ಬರೀ ಮಾತಷ್ಟೇ ಆಡ್ರಪ್ಪ, ಬೇರೆ ಏನೋ ಮಾಡಬೇಡ್ರಿ. ಆಮೇಲೆ ಮಾತಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ನನ್ನ ಮನಸ್ಸು, ನಿನ್ನ ಮನಸ್ಸು, ನನ್ನ ಭಾವನೆಗಳು, ನನ್ನ ಒಂದು ನಡತೆ ನಿಮ್ಮ ಹೊಂದಾಣಿಕೆ ಆಗುತ್ತಾ? ಹಂಗಾದ್ರೆ ಮಾತ್ರ ಇದು ಮಾಡಿ, ಇಲ್ಲ ಅಂದರೆ ಬಿಟ್ಟು ಬಿಡಿ. ಇಲ್ಲ ಅಂದ್ರೆ ಮದುವೆನೇ ಆಗಕ್ಕೆ ಹೋಗ್ಬೇಡಿ, ಬಿಟ್ಟು ಬಿಡಿ. ಸುಮ್ಮನೆ ಮದುವೆ ಆಗಿ ಏನಾಗಬೇಕಾಗೈತೆ? ಹಾಂ, ಓಕೆ ಸ್ನೇಹಿತರೆ, ಬಾಯ್. ಇಷ್ಟೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಪ್ಪ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.